ಎಲ್ಲರಿಗೂ ನಮಸ್ಕಾರ, Suhitha Kitchenಗೆ ಸ್ವಾಗತ. ಈ ದಿವಸ ತುಂಬ ರುಚಿಕರವಾದ ಬೆಂಗಾಲಿ ಸ್ಪೆಷಲ್ ಸೋರೆಕಾಯಿ ಬಳಸಿ ಮಾಡುವಂಥ ಪಕೋಡ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಬೆಂಗಾಲಿ ಸ್ಪೆಷಲ್ ಸೋರೆಕಾಯಿ ಪಕೋಡಕ್ಕೆ ಬೇಕಾಗಿರೋ ಸಾಮಗ್ರಿ: ಒಂದು ಸೋರೆಕಾಯಿ ಬೇಕು, ಮೀಡಿಯಂ ಸೈಜು, ಎಳೆದಾಗಿರಬೇಕು. ಒಂದು ಕಪ್ ಕಡಲೆ ಹಿಟ್ಟು ಬೇಕು, ಒಂದು ಸ್ಪೂನು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ಒಂದು ಸ್ಪೂನು ಸಾದಾ ಮೆಣಸಿನ್ಕಾಯಿ ಪುಡಿ, ಕಾಲು ಸ್ಪೂನ್ ಅರಿಶಿನ ಬೇಕು, ಅರ್ಧ ಸ್ಪೂನು ಓಂಕಾಳು ಬೇಕು, ಒಂದು ಸ್ಪೂನು ಎಳ್ಳು ಬೇಕು, 2 ಸ್ಪೂನ್ ಅಕ್ಕಿ ಹಿಟ್ಟು ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕು, ಚಿಟಿಕೆ ಸೋಡಾ ಬೇಕು, ಪಕೋಡ ಕರಿಯೋದಕ್ಕೆ ಎಣ್ಣೆ ಬೇಕು. ಸೋರೆಕಾಯಿ ಪಕೋಡಾಗೆ ಒಂದು ಮಸಾಲೆ ಮಾಡ್ಕೊಳ್ತೀವಿ. ಅದಕ್ಕೊಂದು ಅರ್ಧ ಹೋಳ್ಕಾಯಿ, 4 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, 2 ಸ್ಪೂನು ಸಾಸಿವೆ ಬೇಕು. ನಾನು ಬಿಳಿ ಸಾಸಿವೆ ತೊಗೊಂಡಿನಿ. ನಿಮ್ಮಲ್ಲಿ ಬಿಳಿ ಸಾಸಿವೆ ಇಲ್ಲ ಅಂದರೆ ನಾರ್ಮಲಾಗಿ ಯಾವ ಸಾಸಿವೆ ಇದೆ ಅದನ್ನೇ ತಗೊಳ್ಳಿ. ಈಗ ಸೋರೆಕಾಯಿ ಪಕೋಡ ಮಾಡೋದನ್ನ ತೋರಿಸ್ಕೊಡ್ತೀನಿ ನೋಡಿ. ಈಗ ಸೋರೆಕಾಯ್ದೆಲ್ಲ ಸಿಪ್ಪೆ ತೆಕ್ಕೊಂಡಾಯಿತು. ಈಗ ತುದಿ ಈ ಕಡೆ ಎರಡು ಕಡೆ ಕಟ್ ಮಾಡಿಕೊಂಡು ತೆಕ್ಕೊಂಡಾದ್ಮೇಲೆ ತುಂಬ ತೆಳ್ಳಗೂ ಅಲ್ಲ ದಪ್ಪಕ್ಕೂ ಅಲ್ಲ, ಈ ಸೈಜ್ನಲ್ಲಿ ಬಿಲ್ಲೆಗಳಾಗಿ ಕತ್ತರಿಸ್ಕೋಬೇಕು. ನೋಡಿ, ಗ್ಯಾಸ್ ಅಂಟಿಸ್ಕೊಂಡು ಒಂದು ಬಾಣಲಿಲಿ ಒಂದೆರಡು ಲೋಟ ನೀರು ಕಾಯಕ್ಕಿಟ್ಟಿನಿ. ಈಗ ನೀರು ಕಾಯ್ದಿದೆ. ಈ ಕಡೆ ಸೋರೆಕಾಯಿನ ಬಿಲ್ಲೆ ಬಿಲ್ಲೆಯಾಗಿ ಹೆಚ್ಕೊಂಡು ಬಂದಿದ್ದೀನಿ. ಈಗ ಅದನ್ನು ಈ ಬಿಸಿನೀರೊಳಗೆ ಹಾಕಿಬಿಡೋಣ. ಒಂದು ಕುದಿ ಸೋರೆಕಾಯಿ ಬಿಸಿನೀರಿನಲ್ಲಿ ಕುದಿಬೇಕು. ಒಂದು ಚಿಟಿಕೆ ಉಪ್ಪು ಹಾಕಿ ಇದನ್ನೊಂದು ಕುದಿ ಕುದಿಸ್ಕೊಬಿಡೋಣ. ನೋಡಿ, ಸೋರೆಕಾಯಿ ಬೇಯಕ್ಕಾಕಿ ಒಂದೆರಡು ನಿಮಿಷ ಆಗಿದೆ. ಒಂದು ಕುದಿ ಚೆನ್ನಾಗಿ ಕುದ್ದಿದೆ. ಈ ಗ್ಯಾಸ್ ಆಫ್ ಮಾಡಿಬಿಟ್ಟು ಈ ಸೋರೆಕಾಯಿನ ತೆಕ್ಕೊಂಡು ಸೋಸ್ಕೊಬಿಡೋಣ. ತುಂಬ ಬೇಯಬಾರ್ದು ಯಾವುದೇ ಕಾರಣಕ್ಕೂ. ನೋಡಿ, ಸೋರೆಕಾಯಿ ಪಕೋಡಾಗೆ ಒಂದು ಮಸಾಲೆ ಬೇಕಲ್ಲ, ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಬಿಳಿ ಸಾಸಿವೆ, ಉಪ್ಪನ್ನ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಬಂದ್ಬಿಡ್ತೀನಿ. ನೋಡಿ, ತೆಂಗಿನಕಾಯಿ, ಹಸಿ ಸಾಸಿವೆ, ಹಸಿಮೆಣಸಿನ್ಕಾಯಿ, ಉಪ್ಪು ಹಾಕಿ ಪುಡಿ ಮಾಡ್ಕೊಂಡು ಬಂದೀನಿ. ಇದನ್ನೊಂದು ಸಣ್ಣದು ತಟ್ಟೆಗೆ ತೆಕ್ಕೊಬಿಡೋಣ. ಸೋರೆಕಾಯಿ ಪಕೋಡ ಮಾಡಲಿಕ್ಕೆ ಗ್ಯಾಸ್ ಅಂಟಿಸ್ಕೊಂಡು ಬಾಣಲಿಲಿ ಎಣ್ಣೆ ಕಾಯಕ್ಕೆ ಇಟ್ಕೊಬಿಡೋಣ, ಸಣ್ಣ ಉರಿ ಮಾಡಿ. ಅಷ್ಟೊತ್ತಿಗೆ ಬ್ಯಾಟರ್ ಕಲಿಸ್ಕೊಬಿಡೋಣ ಎಣ್ಣೆ ಕಾಯೋದ್ರೊಳಗೆ. ನೋಡಿ, ಈಗ ಪಕೋಡ ಕರಿಯೋದಕ್ಕೆ ಕಡಲೆ ಹಿಟ್ಟಿನ ಬ್ಯಾಟರ್ ರೆಡಿ ಮಾಡ್ಕೊಬಿಡೋಣ. 1 ಕಪ್ಪು ಕಡಲೆ ಹಿಟ್ಟು, 1 ಸ್ಪೂನು ಒಣಮೆಣಸಿನ್ಕಾಯಿ ಪುಡಿ, 1 ಸ್ಪೂನು ಕಾಶ್ಮೀರಿ ಚಿಲ್ಲಿ ಪೌಡ್ರು, 1/4 ಸ್ಪೂನ್ ಅರಿಶಿನ, ಒಂದು ದೊಡ್ಡ ಸ್ಪೂನ್ ಅಕ್ಕಿ ಹಿಟ್ಟು, ಅಜ್ವಾನ ಎಳ್ಳು ಒಂದೊಂದು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಚಿಟಿಕೆ ಚಿಟಿಕೆ ಸೋಡಾ ಹಾಕೋಬೇಕು, ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಇದು ತುಂಬ ಚೆನ್ನಾಗಿರುತ್ತೆ, ವಿಭಿನ್ನವಾಗಿರುತ್ತೆ. ಇದು ಬೆಂಗಾಲ್ನಲ್ಲಿ ತುಂಬ ಸ್ಪೆಷಲ್ಲು. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ತಿಕ್ಕಾಗಿ ಬ್ಯಾಟರ್ ಕಲಿಸ್ಕೊಬಿಡೋಣ. ನೋಡಿ, ಈಗ ಕಡಲೆ ಹಿಟ್ಟಿನ ಬ್ಯಾಟರ್ ರೆಡಿಯಾಗಿದೆ. ಇದನ್ನೊಂದು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ಸೋರೆಕಾಯಿ ಬಿಲ್ಲೆ ಮೇಲೆ ನಾವು ರುಬ್ಕೊಂಡಿದ್ವಲ್ಲ ತೆಂಗಿನಕಾಯಿ, ಸಾಸಿವೆ, ಹಸಿಮೆಣಸಿನ್ಕಾಯಿ, ಉಪ್ಪು ಹಾಕಿ ಆ ಮಸಾಲೆನ ಒಂದು ಸ್ಲೈಸ್ ಮೇಲೆ ಇಟ್ಕೊಂಡು ಇನ್ನೊಂದು ಸ್ಲೈಸು ಈ ರೀತಿ ಮುಚ್ಚಿ ಈ ಥರ ಪ್ರೆಸ್ ಮಾಡಿ ಎಲ್ಲವನ್ನು ಜೋಡಿಸ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಮಾಡಿ ಇಟ್ಕೋಬೇಕು. ನೋಡಿ, ಸೋರೆಕಾಯಿ ಬಿಲ್ಲೆ ಒಳಗೆ ಈ ಮಸಾಲೆ ಎಲ್ಲ ತುಂಬಿಕೊಂಡಾಯಿತು. ಆ ಕಡೆ ಎಣ್ಣೆ ಕಾಯಕ್ಕಿಟ್ಟಿದ್ವಲ್ಲ, ಎಣ್ಣೆನೂ ಕಾಯ್ದಿದೆ. ಈಗ ಕಡಲೆ ಹಿಟ್ಟು ಮಿಶ್ರಣದಲ್ಲಿ ಈ ರೀತಿ ಡಿಪ್ ಮಾಡಿ ಇದನ್ನು ಎಣ್ಣೆಗೆ ಈ ರೀತಿ ಕರಿಯೋದಕ್ಕೆ ಹಾಕಬೇಕು. ಈ ರೀತಿ ಎರಡು ಪೀಸನ್ನು ಜೋಡಿಸಿಟ್ಕೊಂಡು ಕಡಲೆ ಹಿಟ್ಟು ಡಿಪ್ಪಲ್ಲಿ ಮಾಡಿ ಮಿಶ್ರಣದಲ್ಲಿ ಈ ರೀತಿ ಎಣ್ಣೆ ಒಳಗೆ ಕರಿಯೋದಕ್ಕೆ ಬಿಡಬೇಕು. 2 ನಿಮಿಷ ಈಗ ಇದೇ ರೀತಿ ಬೇಯಲಿ. ನೋಡಿ, ಪಕೋಡ ಬೇಯೋಕ್ಕಾಕಿ 2 ನಿಮಿಷ ಆಗಿದೆ. ಈಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ಗೆ ಈ ಥರ ಮೊಗಚಿ ನಿಧಾನಕ್ಕೆ ಒಂಬಣ್ಣ ಬರೋ ರೀತಿಲಿ ಎರಡು ಕಡೆ ತಿರುಗಿಸಿ ಬೇಯಿಸ್ಕೊಬಿಡೋಣ. ನೋಡಿ, ಈ ಪಕೋಡ ಎರಡು ಬದಿ ಒಂಬಣ್ಣಕ್ಕೆ ಬೆಂದಿದೆ. ಈಗ ಎಣ್ಣೆಯಿಂದ ಸೋಸಿ ಪಕೋಡನ ಸರ್ವಿಂಗ್ ಪ್ಲೇಟಿಗೆ ತೆಕ್ಕೊಬಿಡೋಣ. ಇನ್ನು ಉಳಿದಿರೋ ಸೋರೆಕಾಯಿ ಪೀಸ್ಗಳನ್ನ ಇದೇ ರೀತಿ ಡಿಪ್ ಮಾಡಿ ಕಡಲೆ ಹಿಟ್ಟಿನಲ್ಲಿ ಕರ್ಕೊಬಿಡೋಣ. ಇದು ತುಂಬಾ ರುಚಿಯಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ನಮ್ಮ ಬೆಂಗಳೂರು ಕಡೆಯವ್ರಿಗೆ ಇದು ಗೊತ್ತಿಲ್ಲ. ಒಂದು ಸಾರಿ ಮಾಡಿ ತಿಂದು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಹೇಳ್ತೀರಾ. ಹೇಗಿತ್ತು ಅಂತ ತಿಂದ್ಬಿಟ್ಟು ಮಾಡಿ ನಂಗೆ ಕಮೆಂಟ್ ಮಾಡಿ ಹೇಳಿ. ನೋಡೋದ್ರಲ್ಲ, ರುಚಿ ರುಚಿಯಾದ ಆರೋಗ್ಯಕರವಾದ ಬೆಂಗಾಲಿ ಸ್ಪೆಷಲು ಸೋರೆಕಾಯಿ ಪಕೋಡ ಮಾಡೋದನ್ನ ತೋರಿಸ್ಕೊಟ್ಟಿದ್ದೀನಿ. ನೀವು ನಿಮ್ಮ ಮನೇಲಿ ಮಾಡಿ ಹೇಗಿತ್ತು ಅಂತ ನಾನು ಕಮೆಂಟ್ ಮಾಡಿ ಹೇಳಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ ನೋಟಿಫಿಕೇಷನ್ಗೋಸ್ಕರ ಮುಂದಿನ ಹೊಸ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.